ಅಂಜುಟಿಯಲ್ಲಿ ಓಡಿ ಹೋದ.
ಹಾ.
ಹೇಳಿ ನೋಡು ನೇರ್ನಿದ್ದು ಕರೆ. ನಾನು ಬೀರಪ್ಪ ಹುನ್ನೂರು ಬೀರಪ್ಪನ ಸಾಕ್ಷಿಯಾಗಿ ನಾನು ಹೇಳ್ತೀನಿ, ಮಲ್ಕಾರ್ ಸಿದ್ದನ ಸಾಕ್ಷಿಯಾಗಿ ನೀ ಹೇಳ. ಕಲ್ಲು ನಿನಗ್ ಒಗದ್ರು ಈ 40 ವರ್ಷ ಹಾಡಿಕೆಯಲ್ಲಿ ನನಗ್ ಒಗದಾರೋ ನೀ ಹೇಳಿ ನೆಂಪಾಳೆ.
ಕರೆ ನಿಂತು ಹೇಳ ಹಿಂಗ.
ಏನ್ ದೇವ್ರ ನಿಂಬ್ರಿಗೆಯಲ್ಲಿ ಕಮ್ಮಿ ಕಮ್ಮಿ ಅಂದ್ರೆ 25,000 ಜನಸಂಖ್ಯೆ ಕೂಡಿತ್ತು. ಸುಳ್ಳಂದ್ರೆ ಶ್ರೀಶೈಲ್ನು ಬಂದಾನ ಇಲ್ಲಿ ಕೇಳ, ಅವನು ಆದ್ರೂ ಆಣೆ ಮಾಡಿಸ್ ನೀನು.
ಹೌದು ಹೌದು.
ನಾನೇ ಮಾತಾಡ್ತಿದ್ನಲ್ಲ, ಬರೀ 4600 ರೂಪಾಯಿಗೆ ಒಂದು ತೊಲಿ ಬಂಗಾರ ಇತ್ತವಾಗ.
ಹೌದು. ಹೌದು.
ಇದನ್ನು ಹೇಳ್ತೀನಿ ನಾನು.
ಹಾ.
ಅವಾಗ ನೀನು ಯಾರು ಪಂತ್ ಹಾಕಿ ನನ್ನ ಕೂಡ ವಾದ ಮಾಡಿ ನೋಡು.
ಹೌದು.
ಅದೇ ದೇವ್ರ ಇಂಡಿ ತಾಲೂಕಿನ ಪೈಕಿ ದೇವರು ನಿಂಬರಿಗೆಯಲ್ಲಿ ನಿನಗೆ ಕಲ್ಲು ಒಗದಾರ. ನಂದು ಅವ್ರ ಟೈಮ್ದಲ್ಲಿ 19 ವರ್ಷ ವಯಸ್ಸಿನ ಹುಡುಗ ನಾನು.
ಹೌದಾ?
ಅವಾಗನೇ ನಿನಗೆ ಹಿಂಗ ಮಾಡಿ ಈಗ ಬಿಟ್ಟೆ ನಾನಿನ್ನ.
ಓದಿ ಬಿಟ್ಟ ನಿನ್ನ ಓದಿ.
ಏ ಇಲ್ರಿ ಮನಗೂಳಿ ಇಂಗ್ಲೇಶ್ವರ ಶ್ರೀಶೈಲ ಕರ್ನಾಟಕದ ಕಂಠ, ಇಂಗ್ಲೇಶ್ವರದ ಬಂಟ.
ಹಾ.
ಅವನ ಮ್ಯಾಲಿನಲ್ಲಿ ಬಂದು ಹೆಸರು ಮಾಡ್ಕೊಂಡಾನ.
ಹಾ.
ನೀ ಯಾಕೆ ಹೇಳ್ತಿ? ನನ್ನ ಜೀವನದಲ್ಲಿ ಈ ಪಂಚಮಹಾಭೂತ ಶರೀರ ಅದ ನೋಡು.
ಹೌದು.
ಇಲ್ಲಿ ಎಲ್ಲಿವರೆಗೆ ಉಸುಲ ನನ್ನ ಶರೀರನಲ್ಲಿ ಇರ್ತದ ಅಲ್ಲಿವರೆಗೆ ಇಂಗ್ಲೇಶ್ವರ ಹೆಸರು ನಾನು ಹೇಳ್ತೀನಿ, ನಾನು ಹೇಳ್ತೀನಿ. ಯಲ್ಲಪ್ಪ ಮನಗೂಳಿ ಅಂತೇಳಿ ಆಗಿದ್ದೆ ಇಂಗ್ಲೇಶ್ವರದಿಂದ. ನಾನು ಪದೇ ಪದೇ ಹೇಳ್ತೀನಿ ನಾನು.
ಹೌದು.
ನಾನು ಅಲ್ಲಿ ಬಂದು ಹೆಸರು ಮಾಡ್ಕೊಂಡು ಏನು ಅವ್ರ ನೆನಪಾರೇನ ತಿಳಿದೇನು? ನಾನೇನು ಕೂಳಿಗೆ ನಾಯಿ ಮಾಡಿಯ ನನ್ನ?
ಹಾ.
ಬ್ಯಾಟಿ ಬ್ಯಾಟಿ ನಾಯದ ಮುದೋಳ ನಾಯದ ಮುದೋಳ ನಾಯಿ.
ಏನ್ ಕೇಳಿ ಹಿಡಿತು ನಿನ್ನಂತ.
ನಿನ್ನಂತವ್ರು 100 ಮಂದಿ ಬಂದ್ರು ಕೂಡ ಅವನು ಬ್ಯಾಟಿ ಹಿಡಿಯುವಂತ ಶಕ್ತಿ ಚಕ್ಕನ್ ಮಾಸ್ತರ್ ಕರುಣೆಯಿಂದ ನನಗೆ ಬಂದ.
ಹೌದು.
ನಿಮ್ಮಂತವ್ರು ಎಲ್ರಿ ಏನ್ರಿ ಏನ್ರಿ ಲಪುಡ್ತನ ಹಚ್ಚಿದ್ರೆ ಕೇಳ್ತೀನಿ, ಯಾಕೋ ಕೊನೆ ನೋಡ್ತಿಲ್ಲ, ಏನ್ ಸತ್ಯ ಇವ ಹಂಗ ಮದುವೆ ಆಗ್ಯದ ಒಂದು.
ಹಾ. ಹಾ, ವಾಲಿಗೆ ಸಲ ಆಗ್ಯದ.
ಹುಡುಗರ್ನ ಕೇಳ್ರಿ ಅವ್ರು, ಇವ್ರ ಮ್ಯಾಲ ಬಣ್ಣ ಅಂತೇಳಿ ಬರ್ತಿದ್ದ ಕೂಣದನ್ ಬಣಸಿದ್ದ ಅವ ಏನ್ ಎದ್ದಿತ್ ಮಾತಾಡ್ತಾನ ನೋಡು.
ಇತ್ತಲ್ರಿ. ಹಾ.
ಹೊಟ್ಟಿ ಗಣಪ ಮಾನಸಿದ್ದ.
ಹೌದು.
ಅವ ಒಬ್ಬನೇ ಅವನ ಕಡೆ, ಒಬ್ಬನೇ ಅವ ಒಬ್ಬನೇ, ಕೆಳಗಿನವ್ರೆಲ್ಲಾರು ನನ್ನ ಪಾರ್ಟಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಹೌದಿಲ್ಲ?
ನಾಚಲಕತ್ತಿದ್ರಿ ಹುಡುಗ. ಹಾ.
ಯಾಕದು ಸುಳ್ಳು ಹೇಳ್ತಾನ?
ಹೌದು.
ಯಲ್ಲಪ್ಪ ಮಾಸ್ತರ್ ಕರೆಕ್ಟ್ ಮಾತಾಡ್ತಾನ ಅಂತೇಳಿ ನನ್ನ ಕಡೆ ಆಗ್ತಾರೆ ಜನ. ನಂದೇನ್ ಪೂಜಾರ್ಕಿಯಿಂದ ನನ್ನ ಕಡೆ ಆಗೋದಿಲ್ಲ.
ಹೌದು ಹೌದು.
ಇಷ್ಟೆಲ್ಲ ಮಾತಾಡ್ಕೋತ ಮಾತಾಡ್ಕೋತ ಹೋಗಿ
ಹೋಗಿ
ಮುದ್ದಾಯಿ ಮುದ್ದುಗೌಡರು ಇವ ಪೂಜಾರಿ ಮಾನಸಿದ್ದ.
ಹಾ ಹಾ.
ಮುದ್ದಾಯಿ ಮುದ್ದುಗೌಡರಿಂದ ಹಾಲು ಮಟ್ಟ ಹುಡ್ತು. ಮುದ್ದಾಯಿ ಮುದ್ದುಗೌಡ್ರ.